ಎಲ್ರಿಗೂ ನಮಸ್ಕಾರ ಎಲ್ಲರೂ ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ ಇವತ್ತು ವಿಶೇಷವಾಗಿ ಈ ಕಾರ್ಯಕ್ರಮ ಬಂದಿದ್ದು ನಾನು ಪುಣ್ಯ ಅಂತ ಭಾವಿಸ್ತೀನಿ ಅಮ್ಮ ಸರ್ ಮತ್ತೆ ಕಲ್ಪನಾ ಮೇಡಮ್ ಅವ್ರಿಗೆ ಒಂದು ಬೀಗ್ ಕೊಡಿ ಯಾಕಂದ್ರೆ ತುಂಬಾ ಖುಷಿ ಆಯ್ತು ನನ್ಗೆ ಈ ಕಾರ್ಯಕ್ರಮ ಬಂದು ನಾನು ಎಷ್ಟುಕೊಂಡು ಒಂದ್ ಎರಡು ವಾರ ಆಯ್ತು ಒಂದ್ ಸ್ವಲ್ಪ ಲೇಟ್ ಆಯ್ತು ಕ್ಷಮೆಯಲ್ಲಿ ಆಶ್ರಮದಲ್ಲಿ ನೂರೈವತ್ತು ಜನ ಇದಾರೆ ಎಲ್ಲ ಬೀಗಿಲ್ ಮಗೋ ಅಂತ ಅವ್ರು ಯಾರು ಅಂತ ಅನಾಥೇಳ ನನ್ಗೆ ಇಷ್ಟ ಇಲ್ಲ ಅದಕ್ಕೋಸ್ಕರ ಅವ್ರನ್ನ ದೇವ್ರ ಮಕ್ಕಳು ಅಂತ ಕರಿತಾ ಇದೀನಿ ನಾನು ಇವತ್ತು ನಾನು ಒಂದು ವಿಡಿಯೋ ನಿಮಗೆ ತೋರಿಸಿದೆ ಇದು ಒಬ್ಬರ ಕತೆ ಇದು ನೂರೈವತ್ತು ಜನರ ಕತೆ ಯಾವ್ಯಾವ ರೀತಿ ಇರುತ್ತೆ ಅಂತ ನೀವೇ ಊಹೆ ಮಾಡ್ಕೊಳ್ಳಿ ಸಾಕು ಇವತ್ತು ನೋಡಿ ವೇದಿಕೆ ಮೇಲೆ ಎಷ್ಟು ಜನ ಮಕ್ಕಳು ಕಲರ್ಫುಲ್ ಆಗಿ ಅವ್ರು ಒಳ್ಳೆ ಬಟ್ಟೆ ಹಾಕಿ ಅವ್ರನ್ನ ತುಂಬಾ ಚೆನ್ನಾಗಿ ನೋಡ್ತಾ ಇದೀರ ಅವ್ರು ಅವ್ರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದಾರೆ ಅಂದ್ರೆ ಅದಕ್ಕೆ ನೀವು ಖುಷಿ ಪಡ್ತಾ ಇದೀರಾ ಮಕ್ಕಳನ್ನ ಇಷ್ಟು ಕಷ್ಟಪಟ್ಟು ನೋಡ್ಕೊಳ್ಳೋಂಥ ತಂದೆ ತಾಯಿನ ಕೊನೆಗಾಲದಲ್ಲಿ ತಗೊಬೋದು ಬೀರಿ ಬಿಡ್ತಿದಾರಲ್ಲ ಇದು ನಿಜವಾಗ್ಲೂ ಒಂದು ಅಸಹಾಯಕ ಪರಿಸ್ಥಿತಿ ಕರ್ನಾಟಕದ್ದು ಅಂತ ಹೇಳಕ್ ಇಷ್ಟಪಡ್ತೀನಿ ಇವತ್ತು ನಿಜವಾಗ್ಲೂ ಹೇಳ್ತಾ ಕೋಟಿ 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 ಶುಂಠಿಟ್ಕೊಂಡಿರೋರು ತಂದೆ ತಾಯಿನ ಒಂದು ತೂತು ಅನ್ನ ಹಾಕಿ ಸಾಕೋದಕ್ಕೆ ಆಗ್ತಾ ಇಲ್ಲ ಅಂದ್ರೆ ಎಂತ ವಿಪರ್ಯಾಸದಲ್ಲಿ ನಾವು ಬದುಕ್ತಾ ಇದೀವಿ ಅಂತ ಅರ್ಥ ಮಾಡ್ಕೊಳ್ಳಿ ಒಬ್ಬ ನಾನು ನನ್ನ ಹೆಸರು ಬಂದ್ಬಿಟ್ಟು ಯೋಗೇಶ್ ಅಂತ ನಾನೊಬ್ಬ ಟ್ಯಾಕ್ಸಿ ಡ್ರೈವರ್ ಆಗಿದ್ದವನು ನಾನೇನು ಆಗ ಶ್ರೀಮಂತ ಅಲ್ಲ ನಮ್ಮ ತಂದೆಯವರು ಕೂಡ ಕೂಲಿ ಕೆಲಸ ಮಾಡಿ ನಮ್ಮನ್ನ ಸಾಕುದ್ರು ನಾನು ಓದಿರೋದು ಏಳನೇ ಕ್ಲಾಸು ನಮ್ಮ ತಾಯಿಯವರು ಹೂ ವ್ಯಾಪಾರ ಮಾಡ್ತಾರೆ ಇವತ್ತು ನಮ್ಮ ತಂದೆ ತಾಯಿ ಅನಾಥಾಶ್ರಮ ಕೆಲಸ ಮಾಡ್ತಾರೆ ನೀವು ನಂಬಲ್ಲ ಇದು ಚಾಲೆಂಜ್ ಆಗಿ ತಗೊಳ್ಳಿ ನಾನು ಇವತ್ತಿಗೂ ಕೂಡ ತರ್ಟಿ ಫಾರ್ಟಿ ಸೈಟ್ ಇಲ್ಲ ನಾನು ಮನ್ಸು ಮಾಡಿದ್ರೆ ಎಷ್ಟು ಬೇಕಾದ್ರೂ ತಗೋಳಷ್ಟು ದೇವ್ರ ಶಕ್ತಿ ನನಗೆ ಕೊಟ್ಟು ಕೊಟ್ಟಿದ್ದಾನೆ ಅಂತ ನಾನು ಭಾವಿಸ್ತೀನಿ ಯಾಕೆ ಗೊತ್ತಾ ತಗೊಂಡಿಲ್ಲ ಒಂದಷ್ಟು ಜನ ಮಾತಾಡ್ಕೊಂತಾರಣ ಅನಾಥಾಶ್ರಮ ಮಾಡಿದ್ರೆ ದುಡ್ಡು ಬರುತ್ತೆ ಅನಾಥಾಶ್ರಮ ಮಾಡಿದ್ರೆ ಸೆಟಲ್ ಆಗ್ಬಿಡ್ಬೋದು ಅನಾಥಾಶ್ರಮ ಮಾಡಿದ್ರೆ ಫಾರಿನ್ ಫಂಡು ಎಮ್ ಎಲ್ ಎ ಫಂಡು ಎಂ ಪಿ ಫಂಡು ಇವತ್ತೂ ನಾನು ಹತ್ತು ವರ್ಷ ಇದು ಸಂಸ್ಥೆ ಶುರು ಮಾಡಿ ಯಾವ ಸರ್ಕಾರದಿಂದ ಐನೂರು ರೂಪಾಯಿ ನೋಡ್ಲಿಲ್ಲ ಯಾವ ಎಮ್ ಎಲ್ ಎಂ ಪಿ ಬಂದು ಒಂದ್ ಮೂಟೆ ಅಕ್ಕಿ ಕೊಡ್ಲಿಲ್ಲ ಆದ್ರೂ ಮೊರೆಯ ಜನ ಊಟ ಮಾಡ್ತಿದ್ದಾರೆ ಅಂದ್ರೆ ಏನ್ ನಮ್ಮ ಅಪ್ಪ ಮನೆ ಸಂಪಾದನೆಯಿಂದ ಅಲ್ಲ ಕರ್ನಾಟಕದ ಜನ ಒಂದೂರು ರೂಪಾಯಿ ಕೊಟ್ಟಿರೋ ಭಿಕ್ಷೆಯಿಂದ ಒಂದು ಕೆಲಸ ನಡೀತಾ ಇದೆ ಸೊ ಕರ್ನಾಟಕದ ಜನರು ಆಶೀರ್ವಾದ ಎಲ್ರು ಅಂತಾರೆ ನೂರಾರು ಕೋಟಿ ಆಸ್ತಿ ಲಕ್ಷಾಂತರ ರೂಪಾಯಿ ದುಡ್ಡು ಬೇಕು ಏನಕ್ಕೆ ಏನಕ್ಕೆ ದುಡ್ಡು ನಾನು ಮನ್ಸು ಮಾಡ್ರೆ ದುಡ್ಡು ಮಾಡಬಹುದು ಟೆಲಿಕಾಲಿಂಗ್ ಮಾಡಬಹುದು ಓಮಿ ಕಳಿಸಿ ರೋಡ್ ರೋಡ್ ಕಲೆಕ್ಷನ್ ಮಾಡಿಸ್ತೀನಿ ಹೋಟ್ಲ್ಗಳಲ್ಲಿ ಡೊನೇಷನ್ ಬಾಕ್ಸ್ ಸಿಕ್ಸ್ತೀನಿ ಯಾಕೆ ದುಡ್ಡು ಮಾಡೋಕ್ಕಾಗಲ್ಲ ಹಂಡ್ರೆಡ್ ಪರ್ಸೆಂಟ್ ದುಡ್ಡು ಮಾಡ್ಬೋದು ಆ ತರ ದುಡ್ಡು ಮಾಡೋ ಆಸೆ ನನ್ಗೆ ಇಲ್ಲ ಯಾಕ ನೀವೆಲ್ರ ಪ್ರೀತಿ ಸಂಪಾದನೆ ಮಾಡಕ್ಕೋಸ್ಕರ ಈ ಸೇವೆ ಆಯ್ಕೆ ಮಾಡ್ಕೊಂಡಿದ್ರೆ ಇವತ್ತು ದುಡ್ಡು ಮಾಡ್ಬೇಕು ಅಂತಲ್ಲ ಯಾಕಂದ್ರೆ ಇವತ್ತು ಕರ್ನಾಟಕದಲ್ಲಿ ಎಷ್ಟೋ ತಾಯಿ ಅಂದ್ರೆ ನನಗೆ ಹಾಕೊಳ್ಳೋದಕ್ಕೆ ಬಟ್ಟೆ ಕಳಿಸ್ತಾ ಇದ್ರೆ ಹೊಟ್ಟೆ ತುಂಬಾ ಯಾವ್ದೋ ಹೋಟೆಲ್ ಊಟ ಮಾಡಿದ್ರೆ ದುಡ್ಡೇ ಇಸ್ಕೊಳ್ತಾ ಇಲ್ಲ ಫ್ರೀಯಾಗಿ ಕಳಿಸ್ತಾರೆ ಒಂದ್ ಎಣ್ಣೆ ಕುಡಿದ್ರೆ ದುಡ್ಡು ಇಸ್ಕೊಳ್ಳಲ್ಲ ನಿಜ ನಾನು ಹೇಳ ಪೆಟ್ರೋಲ್ ಪಂಪ್ ಡೀಸೆಲ್ ಹಾಕಿಸ್ಕೊಂಡ್ರೆ ನಡಿಸ್ಕೊಳ್ಳಲ್ಲ ಅಂತ ಪುಣ್ಯ ತುಂಬ ಇರೋ ಜಾಗದಲ್ಲಿ ನಾನು ಗೊತ್ತಿರ್ತಾ ಇದೀನಿ ಸೊ ನನಗೆ ಯಾಕೆ ದುಡ್ಡು ನೀವು ಎಷ್ಟೇ ಕೋಟಿ ದುಡ್ಡು ಮಾಡ್ಕೊಳ್ಳಿ ಎಷ್ಟು ಕೋಟಿ ರೂಪಾಯಿ ಆಸ್ತಿ ಮಾಡ್ಕೊಳ್ಳಿ ಏನಾದ್ರೂ ಮಾಡಿ ಪರವಾಗಿಲ್ಲ ಕೋಟಿ ಕೋಟಿ ಕಂತೆ ಕಂತೆ ದುಡ್ಡಿದೆ ಅಂದ್ರೂ ಕೂಡ ಸತ್ತ ಏನ್ ಬರುತ್ತೆ ನಮ್ಮ ಹಿಂದೆ ಎಂತ ಎಷ್ಟು ಕೋಟಿ ಬದುಕಿದ್ರು ಕೂಡ ಸಾಯವಾಗಿ ಎತ್ಕೊಂಡು ಹೋಗ್ಬೇಕು ಕಾಲಿಗೆ ಚಪ್ಪಲಿ ಇರಲ್ಲ ನೀವು ನೋಡಿ ಒಂದ್ಸತ್ತೆ ಅರ್ಥ ಮಾಡ್ಕೊಳ್ಳಿ ಹಣೆ ಮೇಲೆ ಒಂದ್ ರೂಪಾಯಿ ಕಾಯ್ ಬಿಟ್ಟರೆ ಬೇರೆದಾಗ್ತಾರ ಕೋಟಿ ಕೋಟಿ ದುಡ್ಡಿದೆ ಅಂದ ಮೇಲೆ ಯಾಕೆ ಐನೂರ ರೂಪಾಯಿ ಕಂತೆ ಇಕ್ಕಲ್ಲ ಒಂದ್ ರೂಪಾಯಿ ಕಾಯ್ ಮಾತ್ರ ಹಣೆ ಮೇಲೆ ಇರ್ತಾರೆ ಇಷ್ಟೇ ಜೀವನ ನಾಳೆ ಸತ್ತೋದ್ರೆ ಮುಗಿದೋಯ್ತು ಅಕಸ್ಮಾತ್ ಆಗಿ ಪ್ರೀತ ಏನ್ ಮಾಡ್ತಾರೆ ತಂದೆ ತಾಯಿ ಮನೆ ಬಂದು ಬಳಗ ಹೆಂಡತಿ ಮಕ್ಳಿದ್ರೆ ಒಂದ್ ತಿಂಗಳು ಎರಡು ತಿಂಗಳು ಒಂದ್ ವರ್ಷ ನಾವು ಫೋಟೋ ನಾವು ಮುಂದೆ ಇಟ್ಟಿರ್ತಾರೆ ಒಂದ್ ವರ್ಷ ಆದ್ಮೇಲೆ ಮರ್ಕೋಗ್ತಿವಿ ಬಿಸಾಕ್ತಾರೆ ವರ್ಷ ಆದ್ಮೇಲೆ ಈ ತೀದಿಗೆ ಕೆಲ್ಸ ಒಂದು ಒಂದ್ ವರ್ಷ ತಿದಿಗೆ ಅವ್ರ ನಾವು ಬದುಕಿರ್ತೀವೋ ಇಲ್ವಂತ ನಮ್ಗೆ ಗೊತ್ತಿಲ್ಲ ಮತ್ತೆ ನಾವ್ ಬಂದು ಊಟ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ ಆದ್ರೆ ಮೇಲೆ ತಗೊಂದ್ ಸಾವಿರಾರು ರೂಪಾಯಿ ಸುರಿತಾರೆ ಯಾಕೆಂದ್ರೆ ಯಾಕೆ ಈ ಮಾತು ನನ್ನ ಬಾಯಲ್ಲಿ ಬರ್ತಾ ಇದೆ ಅಂದ್ರೆ ಇವತ್ತು ನಮ್ಮ ಆಶ್ರಮದಲ್ಲಿ ಎಷ್ಟೋ ಜನ ಅನಾಥ ಸಾಯ್ತಾರೆ ಕೊನೆಯದಾಗಿ ಸತ್ತಾಗ ಬರೋದು ಇಲ್ಲ ನೋಡೋದಕ್ಕೆ ನೀವು ನಂಬಲ್ಲ ಕೊನೆಯದಾಗಿ ಆರ್ ತಿಂಗಳು ಮೂರ್ ತಿಂಗಳು ಹುಡ್ಕೊಂಬರ್ತಾರೆ ನಮ್ಮ ಆಶ್ರಮ ಮಾತ್ರ ಯಾಕೆ ಗೊತ್ತಾ ಡೆತ್ ಸರ್ಟಿಫಿಕೇಟ್ ಬೇಕು ಅಂತ ಅರ್ಥ ಮಾಡಿಕೊಳ್ಳಿ ಅವಾಗ ಅವ್ರು ತಿಂತಿದ್ದು ಕುಡಿತಿದ್ದು ಅರ್ಥ ಮಾಡಬೇಕು ಜೀವನ ಇಷ್ಟೇ ಅಕಸ್ಮಾತ್ ಇನ್ನೂ ಒಂದಷ್ಟು ಜನ ನೋಡಿದೀನಿ ನಾನು ಕೊನೆಯದಾಗಿ ಒಂದು ಐದಾರು ತಿಂಗಳು ಒಬ್ರು ನಮ್ಮ ಆಶ್ರಮದಲ್ಲಿ ಇದ್ರು ಅವ್ರಿಗೆ ಯಾರಿಯವ್ ಸಂಬಂಧಿಕರು ಇದ್ದಾರೆ ಇಲ್ಲ ಅಂತ ನನಗೆ ಗೊತ್ತಿರಲಿಲ್ಲ ಕೊನೆಯದಾಗಿ ಅವ್ರು ಸಂಬಂಧಿಕರು ಪತ್ತೆ ಆದ್ರೂ ಫೋನ್ ಮಾಡಿದೆ ಸರ್ ನಿಮ್ ತಂದೆಯವರು ತೀರ್ ಹೋಗ್ಬಿಟ್ಟಿದ್ದಾರೆ ದಯವಿಟ್ಟು ತಗೊಂಡೋಗಿ ಸರ್ ಅಂತ ಇಲ್ಲ ನಮ್ಮ ಕೈಲಿ ಆಗಲ್ಲ ತಗೊಂಡೋಗಲ್ಲ ನಾನು ದೊಡ್ಡ ಮಗಳನ್ನ ಕೇಳ್ತೀನಿ ಅಂತ ಸೊ ನನ್ನ ಏನಾಯ್ತು ಅಂದ್ರೆ ನಾನು ಬಾಡಿ ರೆಡಿ ಇರಲಿಲ್ಲ ಕಾರಣ ಏನಂದ್ರೆ ಐದಾರು ತಿಂಗಳು ಅವ್ರು ಬಂದು ನೋಡಿರ್ಲಿಲ್ಲ ಐದಾರು ತಿಂಗಳಿಂದಲೇ ಫೋನ್ ಮಾಡಿದ್ದೆ ಆದ್ರೂ ಬಂದು ನೋಡಿರ್ಲಿಲ್ಲ ಸತ್ತಾಗ ಇಂಪ್ಲೂಯೆನ್ಸ್ ಮಾಡಿಸ್ತಾರೆ ನನಗೆ ದೊಡ್ಡವ್ರ ಮೇಲೆ ಫೋನ್ ಮಾಡಿಸ್ತಾರೆ ಯೋಗೀಶ್ವರ ಅವ್ರ ಅದೇನ್ರಿ ಬಾಡಿ ಕೊಟ್ಟು ಕಳಿಸ್ರಿ ಅದೇನು ಅಂತ ನಾನು ನೋಡ್ತೀನಿ ಬಾಡಿ ತಗೊಂಡೋಗಿ ಅವ್ರ ಹತ್ರ ಗಾಡಿ ಇರಲಿಲ್ಲ ನನಗೆ ಫೋನ್ ಮಾಡಿ ಯೋಗೇಶ್ ಅವ್ರ್ ಕಳ್ಸಿಕೊಟ್ಬಿಡಿ ಬಾಡಿನ ಆಯ್ತಣ ಏನೋ ಅವ್ರವ್ರ ಅಡೆ ಬರ ಅವ್ರವ್ರ ಬರ ನಾವು ಚೇಂಜ್ ಮಾಡೋಕ್ಕಾಗಲ್ಲ ಬಾಡಿ ತೊಗೊಂಡ್ ಮನೆ ಹತ್ರ ಹೋಗಿ ಆಂಬುಲೆನ್ಸಲ್ಲಿ ಅಲ್ಲಿ ಏನ್ ಸರ್ ಅದು ಶಾವಿನ ಹಾಕೋರೆ ಐವತ್ತಡಿ ನೂರೈವ್ ತಿಂಗಳು ಚೇರ್ ಏನು ಅದು ಕತೆ ಅಷ್ಟು ದುಡ್ಡಲ್ಲಿ ಅವ್ರು ಬತ್ತಿದ್ದಾಗ ಒಂದ್ ದಿವಸ ಊಟ ಹಾಕಿಕೊಟ್ಟಿದ್ರೆ ಯಪ್ಪ ಅಲ್ವಾ ಈ ಸತ್ಯ ನಾವು ಅರ್ಥ ಮಾಡ್ಕೊಬೇಕಲ್ವ ಸತ್ತೋದ್ ನಾವು ಎದೆ ಮೇಲೆ ತಗೊ ಬಂದ್ಬಿಟ್ಟು ತಿಂತಾ ಇದ್ದೀವಿ ಕುಡಿತಾ ಇದ್ದೀವಿ ತಗೊಬಂದು ಇಟ್ಟರೆ ಅವ್ರು ಗೊತ್ತಿಲ್ಲ ನಮ್ಗೆ ನೋಡಿ ನಾವು ಒಂದು ನಾನು ಸತ್ಯ ಅರ್ಥ ಮಾಡ್ಕೊಡೀ ಅಕಸ್ಮಾತ್ ನಾವು ಊಟ ಮಾಡುವಾಗ ಕಾಗೆ ಒಂದು ಏನ್ ಮಾಡ್ಬಿಡ್ತೀವಿ ನಾವು ಓಡಿಸ್ಬಿಡ್ತೀವಿ ಹೆಜ್ಜಿನ ಈ ಸತ್ಯ ಚೆನ್ನಾಗಿ ಅರ್ಥ ಇದೆ ಕಥಾ ಮಾಡ್ಕೊಳ್ಳಿ ನಾವು ಸತ್ತ ಮೇಲೆ ಅದೇ ಕಾಗೆ ಬಂದು ನಮ್ ಪಿಂಡ ತಿನ್ಲಿ ಅಂತ ಕಾಯ್ಕೊಂಡು ಕುಡ್ಸ್ಕೊಳ್ತೀವಿ ಇದು ಸತ್ಯ ನಿಜ್ವಾಲು ಬಹಳ ಬೇಜಾರಾಗುತ್ತೆ ಬಹಳ ನೋವಾಗತ್ತೆ ಇವತ್ತು ಈ ವೇದಿಕೆ ಮೇಲೆ ಸಾಕಷ್ಟು ಜನ ಮಕ್ಕಳಿಗೆ ಸಾಕಷ್ಟು ಸಂಸ್ಕಾರ ಬಗ್ಗೆ ಅವರು ಮಕ್ಕಳಿಗೆ ಹೇಳ್ಕೊಟ್ಟಿದ್ರು ನೋಡಿ ಮಕ್ ಇವತ್ತಿನ ಮಕ್ಕಳಿಗೆ ಬೇಕಾಗಿರೋದ್ ಅಂತ ಪುಸ್ತಕದಲ್ಲಿರೋ ವಿಚಾರ ಯಾರ ಬೇಕು ಕಲಿತಾರೆ ಅದೇ ದೊಡ್ಡ ವಿಷಯ ಇಲ್ಲ ಇವತ್ತು ನಾನು ಏಳನೇ ಕ್ಲಾಸ್ ಓದಿದ್ದೀನಿ ಈ ಸ್ಥಾನಕ್ಕೆ ಈ ಒಂದು ಗೌರವ ನನಗೆ ಸಿಗ್ತಾ ಇದೆ ಅಂದ್ರೆ ಯೋಗೇಶ್ ಅಂತ ಸಿಗ್ತಾ ಇಲ್ಲ ನಾನು ಮಾಡೋ ಕೆಲ್ಸಕ್ಕೆ ಸಿಗ್ತಾ ಇದೆ ಆ ಗೌರವ ಸೊ ತುಂಬಾ ಖುಷಿ ಆಗುತ್ತೆ ಮಕ್ಕಳಿಗೆ ಮುಖ್ಯವಾಗಿ ಸಂಸ್ಕಾರ ಬೇಕಮ್ಮ ಸಂಸ್ಕಾರ ಇದ್ದಿರೋ ಮಗು ಖಂಡಿತವಾಗ್ಲೂ ಅವ್ನು ಏನು ಪಿ ಎಚ್ ಡಿ ಓದ್ಲಿ ಎರಡ್ ಲಕ್ಷ ಐದ್ ಲಕ್ಷ ಹತ್ತು ಲಕ್ಷ ಸಂಬಳ ತಗೊಳ್ಳಿ ವಿದೇಶದಲ್ಲಿ ಮನೆಯಲ್ಲಿ ಇರಲಿ ಫಾರಿನಲ್ಲಿ ಇರಲಿ ಫಾರಿನಲ್ಲಿ ಇವಾಗ ಐದ್ ಲಕ್ಷ ಹತ್ತು ಲಕ್ಷ ಸಂಬಳ ತಗೊಂತಿದ್ರು ಕೂಡ ಬೆಂಗಳೂರಲ್ಲಿರೋ ಅಪ್ಪ ಅಮ್ಮ ಅನಾಥಾಶ್ರಮದಲ್ಲಿ ಜೀವನ ಸಾಗಿಸ್ತಾ ಇರ್ತಾರೆ ಸೊ ಬಹಳ ಬೇಜಾರಾಗುತ್ತೆ ಇದು ಪ್ರತಿಯೊಬ್ರು ಅನಾಥಾಶ್ರಮ ನಡೆಸ್ತಿರೋರ ಪರಿಸ್ಥಿತಿ ಏನ್ ಗೊತ್ತಾ ನಿಜವನ್ನ ಹೇಳ್ತೀನಲ್ಲ ನನಗೆ ಬೇಜಾರಾಗ್ಬಿಟ್ಟಿದೆ ಈ ಸಮಾಜ ಸೇವೆ ಕಟ್ಕೊಂಡು ನಮಗೇನಾಗಬೇಕು ಯಾರು ಮನೆ ಹೇಳಾದ್ರೂ ನಮ್ಗೇನು ನಮ್ಮ ಹೆಂಡತಿ ನಮ್ಮನೆ ನಮ್ಮಪ್ಪ ನಮ್ಮಮ್ಮ ನೋಡ್ಕೊಬೇಕು ಅಂತ ಅನ್ಸ್ಕೊಡುತ್ತೆ ಒಂದೊಂದು ಟೈಮ್ ಇಷ್ಟು ಜನರು ಪ್ರೀತಿ ಇವಾಗ ಕೊಟ್ರಲ್ಲ ಇದು ನಮ್ಗೆ ಶಕ್ತಿ ಬರೋದು ಇದು ನಮಗೆ ಶಕ್ತಿ ಬರೋದ ಇವತ್ತು ನಮ್ಮಲ್ಲಿ ನೂರೈವತ್ತು ಜನ ಇದ್ದಾರೆ ಮಲ್ಗದಿ ಜಾಗ ಇಲ್ಲ ಇದೆಯಾ ಮೇಡಮ್ ಒಂದಡಿ ಇದೆಯಾ ಎಲ್ಲಾದ್ರೂ ಜಾಗ ಇದ್ಯಾ ಆದ್ರೂ ಕೂಡ ಯಾರೇ ಬೀದಿ ಬಿದ್ದಿದ್ರು ಕೂಡ ಅವನ್ನ ಕರ್ಕೋಬೋದು ಮಲಗಿಸ್ಕೊತಾ ಇದ್ವಿ ಕಾರಣ ಏನ್ ಗೊತ್ತಾ ಮಾನವೀಯತೆ ಅನ್ನೋದು ಕರ್ನಾಟಕದಲ್ಲಿನೋ ಸತ್ತಿಲ್ಲ ಕನ್ನಡಿಗರು ನಾವೆಲ್ಲ ಬತ್ತಿದೀವಿ ಅನಾಥವಾಗಿ ಯಾರನ್ನೋ ಮಲ್ಗೋದಕ್ ನಾವು ಬಿಡೋದಿಲ್ಲ ನಮ್ಮ ಕೈಲಾದಷ್ಟು ಸೇವೆ ಮಾಡ್ತಾ ಇದೀವಿ ಇಡೀ ಕರ್ನಾಟಕನ ಶುದ್ಧಿ ಮಾಡೋಕ್ಕೂ ನಮ್ಗೆ ಸಾಧ್ಯ ಇಲ್ಲ ಈ ಸೇವೆನ ಆಯ್ಕೆ ಮಾಡಿಕೊಂಡು ಎಮ್ ಎಲ್ ಎನೋ ನೋ ಎಂ ಪಿ ಎಲೆಕ್ಷನ್ ನಿಂತ್ಕೊಂಡು ಗೆಲ್ಬೇಕನ್ನೋ ಆಸೆನೂ ನಮ್ಗಿಲ್ಲ ನಮ್ಗಿರೋ ಒಂದೇ ಒಂದು ಆಸೆ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಪಾದದ ದೂರ ತರ ಬರಬೇಕು ಅಂತ ಜೀವನ ನೋಡಿ ಕೂತಿ ಜಾಗದಲ್ಲೆಲ್ಲ ಸತ್ತೋಗ್ತಾವ್ರೆ ಮನುಷ್ಯ ನಾಳೆ ಅಲ್ಲಿ ಒಳ್ಳೆ ಊಟ ಮಾಡ್ತಿರ್ತಾರೆ ಒಳ್ಳೆ ಹೋಟ್ಲಲ್ಲಿ ಕೂತ್ಕೊಂಡು ಊಟ ಮಾಡ್ತಿದ್ರು ಸತ್ತೋಗ್ಬೋಡ್ತಾರೆ ಬಟ್ ನಾವು ಮಾಡಿರೋ ಕೆಲಸಕ್ಕೆ ಸಾವಿಲ್ಲ ಇನ್ನು ಹತ್ತು ವರ್ಷ ಅಲ್ಲ ಸೂರ್ಯ ಚಂದ್ರ ಇರೋವ್ರಿಗೂ ಕೂಡ ನಾವು ಮಾಡೋ ಕೆಲಸ ಶಾಶ್ವತವಾಗಿರ್ಬೇಕು ಅಂದ್ರೆ ಈ ರೀತಿ ಪುಣ್ಯದ ಕೆಲಸಗಳಿಗೆ ನಾವೆಲ್ಲರೂ ಕೈ ಜೋಡಿಸಬೇಕಾಗತ್ತೆ ಸೊ ನಮ್ಮ ಕೈಲಿ ಸಹಾಯ ಮಾಡೋಕ್ಕಾಗಲ್ಲ ಅಥವಾ ನಮ್ಮ ಕೈಲಿ ಏನೂ ಕೊಡೋಕ್ಕಾಗಲ್ಲ ಪರವಾಗಿಲ್ಲ ಆದ್ರೆ ಮಾಡುವಂತವರನ್ನ ಕಾಲಿಳಿಯೋ ಕೆಲಸ ಬೇಡ ಅವ್ರು ದುಡ್ಡು ಮಾಡ್ತಾವ್ರೆ ಇನ್ನು ನಾನು ದುಡ್ಡು ಮಾಡ್ತೀನೋ ಇನ್ನೊಂದು ಮಾಡ್ತೀನೋ ನೂರು ಎಕರೆ ಇನ್ನೂರು ಎಕರೆ ಸಾವಿರ ಎಕರೆ ಕೋಟಿ ಕೋಟಿ ಮಾಡ್ತಾ ಇದೀನಿ ಅಂತಲೇ ಇಟ್ಕೊಳ್ಳಿ ನೂರೈವತ್ತು ಜನಕ್ಕೆ ಊಟ ಪ್ರತಿದಿನ ಆಗ್ತಾ ಇದ್ದೀನಿ ಅದು ನಿಮ್ಮೆಲ್ಲರೂ ಸಾಕೋದಿಲ್ಲ ಅಷ್ಟೇ ಹಂಗಂದ್ಬಿಟ್ಟು ನಾನು ಉಪವಾಸ ಮಲಗತ್ತಿಲ್ಲ ಆಗತ್ತಮ್ಮ ಹಂಗನ್ಬಿಟ್ಟು ನಾನು ಉಪವಾಸ ಮಲಗಲ್ಲ ಯಾಕಂದ್ರೆ ನನ್ನ ಹೆಂಡತಿ ಮಕ್ಕಳು ನನ್ನ ಫ್ಯಾಮಿಲಿ ನನ್ನೊಂದು ನಂಬ್ಕೊಂಡೇ ಇರೋದು ಸೊ ಅವ್ರಿಗೂ ಊಟ ಕೊಡ್ತೀನಿ ಪಕ್ಕದಲ್ಲಿರೋರ್ಗೂ ಊಟ ಕೊಡ್ತೀನಿ ಭಗವಂತ ಏನು ಹೇಳ್ತಾರಂದ್ರೆ ಭಗವಂತ ನಮ್ಮ ತಟ್ಟೆಗೆ ಊಟ ಕೊಟ್ರೆ ಆ ತಟ್ಟೆಯಲ್ಲಿತಕ್ಕಂಥ ಎಲ್ಲದನ್ನೂ ನೀನು ದಾನ ಮಾಡುವಂತ ಯಾವ ದೇವರು ಹೇಳಿಲ್ಲ ತಟ್ಟೆಯಲ್ಲಿರೋ ಒಂದು ತುತ್ತನ ನೀನ್ ದಾನ ಮಾಡುವಂತ ಹೇಳೋದು ಅರ್ಥ ಮಾಡ್ಕೊಳ್ಳಿ ಆ ಕೆಲಸನೇ ಯೋಗೇಶ್ ಮಾಡ್ತಿರೋದು ನಿಮ್ಮೆಲ್ಲರೂ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ಹೀಗೆ ಇರಲಿ ಮಕ್ಕಳ ಬಗ್ಗೆ ಸ್ವಲ್ಪ ಕಾಳಜಿ ಇರಲಿ ಮೊಬೈಲ್ ಇಂದ ಸಾಕಷ್ಟು ಜನ ಮಕ್ಕಳು ಹಾಳಾಗ್ತಿದ್ದಾರೆ ಹಾಗೆ ಬೆಟ್ಟಿಂಗ್ ಗಳಿಂದ ಸಾಕಷ್ಟು ಜನ ಮಕ್ಕಳು ಹಾಳಾಗ್ತಿದ್ದಾರೆ ನಾನು ಹೇಳೋದ್ರಿಂದ ಬದಲಾಗ್ತಾರೆ ಅಂತ ನನಗೇನು ನಂಬಿಕೆ ಇಲ್ಲ ಆದ್ರೆ ನಾನು ಹೇಳೋ ಒಂದು ಮಾತಿಂದ ಒಬ್ಬರು ಬದಲಾದ್ರು ಅದು ನಿಜವಾಗ್ಲೂ ನನಗೆ ಸಂತೋಷ ಆಗತ್ತೆ ಒಂದ್ಸತಿ ಜನಸ್ನೇಹಿ ಆಶ್ರಮಕ್ಕೆ ಭೇಟಿ ಕೊಡಿ ನೂರೈವತ್ತು ಜನರ ಪರಿಸ್ಥಿತಿ ಇವತ್ತು ಗೇಟ್ ಹತ್ರ ಕಾಯ್ಕೊಂಡು ಕೂತ್ಕೊತಾರಣ್ಣ ಕಾಯ್ಕೊಂಡು ಕೂತ್ಕೊಂತಾರೆ ಒಂದಷ್ಟು ಜನ ಊಟ ಮಾಡಕ್ ಹಠ ಮಾಡ್ತಾರೆ ಒಂದಷ್ಟು ಜನ ಗುಳವಂತಾರೆ ಅಕಸ್ಮಾತ್ ಯಾರಾದ್ರೂ ನಿಮ್ಮಂತ ನೋಡಕ್ ಬಂದಾಗ ನನ್ನ ಮಗಳು ನನ್ನ ಮಗನ ಬಂದ್ನೋ ಬರ್ತಾ ಇದ್ದಾನೇನೋ ಅನ್ನೋ ಒಂದು ಫೀಲಿಂಗಲ್ಲಿ ಅವ್ರು ಬದುಕ್ತಾ ಇದ್ದಾರೆ ಬಹಳ ಬೇಜಾರಾಗುತ್ತೆ ಎಂಥ ದುಷ್ಟು ಕೂಡ ಇಂಥ ಒಂದು ಪರಿಸ್ಥಿತಿ ಬರೋದು ಬೇಡ ನಾನು ದೇವ್ರ ಹತ್ರ ಬೇಡ್ಕೊಳ್ಳೋದಿಷ್ಟೇ ನಾನು ಗಟ್ಟಿಯಾಗಿದ್ದಲ್ಲೇ ನಮ್ಮ ಪ್ರಾಣ ಹೊರಟಗಳು ಬೇಕು ಯಾವುದೇ ಕಾರಣಕ್ಕೂ ಹೋಗಿ ಒಂದು ತುತ್ತ ಅನಾಥಿನ ದಿನ ನನಗೆ ಇಷ್ಟ ಇಲ್ಲ ನನಗಲ್ಲ ಯಾವುದೋ ಪರಿಸ್ಥಿತಿ ಬರಬಾರ್ದು ನಾನು ಊಟ ಕೊಡ್ಬೋದು ಬಟ್ಟೆ ಕೊಡ್ಬೋದು ಮನೆ ಕಣಕ್ಕೆ ಜಾಗ ಕೊಡ್ಬೋದು ನೆಮ್ಮದಿನ ಯಾವುದೇ ಕಾರಣಕ್ಕೂ ಯಾರು ಕೊಡೋದಕ್ಕೆ ಸಾಧ್ಯ ಇಲ್ಲ ಆ ಭಗವಂತನೇ ಕೊಡಬೇಕು ಸೊ ಏನು ಹೇಳ್ತೀನಿ ನಾವು ಗಟ್ಟಿಯಾಗಿರುವಾಗ ಈ ಮಾಹಿತಿನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ನಾವು ಗಟ್ಟಿಯಾಗಿದ್ದಾಗ ನಾವು ದುಡ್ದಂತ ಹಣವನ್ನ ಸೇಫ್ ಆಗಿ ಇಟ್ಕೋಬೇಕು ಈಗ ಆಸ್ತಿ ಇರುತ್ತೆ ಮನೆ ಇರುತ್ತೆ ದುಡ್ಡು ಇರುತ್ತೆ ಮಕ್ಕಳು ಓವರ್ ಪ್ರೀತಿ ಅಂತ ಎಲ್ಲ ಹೆಸರು ದಾರೇ ಇರ್ಬಿಡ್ತೀರಾ ಏನೋ ಮಕ್ಕಳು ಚೆನ್ನಾಗಿರ್ಲಿ ನನ್ನ ಮಗಳು ಚೆನ್ನಾಗಿರ್ಲಿ ನನ್ನ ಮಗ ಚೆನ್ನಾಗಿರ್ಲಿ ನನ್ನ ಮಗ ಇನ್ನೊಬ್ನಂಗ ಆಗ್ಬಾರ್ದು ನನ್ನ ಮಗಳು ಯಾರ ಮುಂದೆ ಕೈ ಚಾಚಬಾರ್ದು ಅನ್ನೋ ಕಾರಣಕ್ಕೆ ನಿಮ್ಮ ಹತ್ರ ಇರೋದನ್ನೆಲ್ಲ ದಾರಿ ಹೇಳ್ದು ಕೊನೆಗಾಲದಲ್ಲಿ ಅವ್ರು ನಮ್ಮನ್ನ ಉರಿ ಪಲ್ಲಕ್ಕಿನ ಮೇಲೆ ಮಲ್ಸ್ತಾರೆ ಅಂತ ನೀವ್ ಅಂದ್ಕೊಂಡಿರ್ತೀರಾ ನಿಮ್ ನಿಜ ಹೇಳ್ತಾ ಇದೀನಿ ನಿಮ್ಮ ಹತ್ರ ಏನೂ ಇಲ್ಲ ಅಂತ ಗೊತ್ತಾಗ್ಬಿಟ್ರೆ ಬೀದಿ ನಾಯಿಗಿಂತಲೂ ಕಡೆಯಾಗಿ ನೋಡ್ತಾರಣ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ವಯಸ್ಸಾದಂತ ಕಾಲದಲ್ಲಿ ಇದೊಂದು ಒಂದ ಒಂದು ಮಾಹಿತಿ ಎಷ್ಟು ವಯಸ್ಸಾದಂತ ಕಾಲದಲ್ಲಿ ನಿಮ್ಮ ಹತ್ರ ಇರ್ತಕ್ಕಂಥ ಆಸ್ತಿನೋ ಅಂತಸ್ತೋ ಮನೆನೋ ನಿಮ್ಮ ಹೆಸರು ಇಟ್ಕೊಳ್ಳಿ ಸಾಧ್ಯವಾದ್ರೆ ಓದ್ಮೇಲೆ ಅವ್ರು ಸೇರ್ಕಲಿ ಪರವಾಗಿಲ್ಲ ಸೊ ಈ ಒಂದು ಮಾಹಿತಿನ ನಾನು ಯಾವಾಗ ಹೇಳಕ್ ಇಷ್ಟಪಡ್ತೀನಿ ಇವತ್ತು ಇದನ್ನ ನಾನು ಹೇಳ್ಬೇಕು ಹೇಳ್ಬಾರ್ದು ನನಗೆ ಗೊತ್ತಿಲ್ಲ ಹೇಳಿದ್ರೆ ಒಂದು ಲಕ್ಷ ತಪ್ಪು ಅಚ್ಚ ಅನ್ಸ್ಬಹುದು ನಾವು ಕಾಲ್ ಹಾಕೋ ಚಪ್ಪಲಿನ ತಗೊಂಡ್ ಶೋರೂಮಲ್ಲಿ ಇರ್ತಾ ಇದೀವಣ ಸರ್ವಾ ಅದಕ್ಕೆ ಎ ಸಿ ಬರೇ ಆಗ್ತಾ ಇದೀವಿ ಸೊ ತಂದೆ ತಾಯಿ ಅವರು ರಕ್ತನ ನಮಗೆ ದಾರಿ ಎಳೆದು ಎಷ್ಟೋ ಮನೆಗಳು ಬಚ್ಚದಲ್ಲಿ ಉಸಿ ತಿಕ್ಕಿ ಕಷ್ಟ ಸುಖ ಎಲ್ಲ ನೋಡಿ ಒಳ್ಳೆ ಬಟ್ಟೆ ಕೊಡಿಸಿ ಚೆನ್ನಾಗಿ ಓದಿಸಿ ಇಪ್ಪತ್ತೈದು ಮೂವತ್ತು ವರ್ಷ ನಮ್ಮ ದಡ ಸೇರಿಸಕ್ಕೆ ಎಷ್ಟು ಕಷ್ಟ ಪಟ್ಟವೇ ಅವ್ರಿಗೊಂದು ತುತ್ತು ಅನ್ನ ಹಾಕಕ್ಕೆ ನಮ್ಗೆ ಯೋಗ್ಯತೆ ಇಲ್ಲ ಅಂದಮೇಲೆ ನಾವು ಮನುಷ್ಯರಾಗೋಷ್ನ ಯಾವ್ದೋ ಪುಣ್ಯಕ್ಷೇತ್ರಕ್ಕೆ ಹೋಗ್ತೀವಿ ಮುಡಿ ಕೊಡಕ್ಕೆ ಯಾವುದೋ ಉಂಡಿಗೆ ಹಾಕ್ತೀವಿ ಸಾವಿರ ರೂಪಾಯಿ ದುಡ್ಡನ್ನ ತಗೊಂಡೋಗಿ ನೋಡಿ ನಾನೊಂದೇ ಹೇಳೋದು ಈ ಪ್ರಪಂಚದಲ್ಲಿ ಎಷ್ಟು ದೇವರಿದಾರೋ ಅಷ್ಟು ದೇವರು ಕೂಡ ತಂದೆ ತಾಯಿ ಪಾದದಲ್ಲೇ ಇರೋದು ಅವರ ಪಾದದಲ್ಲಿದ್ದಾರೆ ತಂದೆ ತಾಯಿ ನಾವು ಯಾವತ್ತೂ ತಂದೆ ಹೋಗಿ ತಂದೆ ತಾಯಿನ ಏನೋ ಮೃಷ್ಟಾನ್ನ ಭೋಜನ ಕೊಟ್ಟು ನೋಡ್ಕೊಳ್ಬೇಕು ಅಥವಾ ಅವರನ್ನು ಐಷಾರಾಮಿ ಜೀವನ ನೋಡ ಮಾಡಬೇಕು ಅಥವಾ ಒಳ್ಳೆ ಖಾರ ಓಡಾಡಿಸ್ಬೇಕು ಆ ತರದ್ದು ಏನೂ ಇಲ್ಲ ನೀವು ಕೊನೆ ಪಕ್ಷ ಗಂಜಿ ಕೊಡಿ ಆದ್ರೆ ಮನೆಯಿಂದ ಆಚೆ ಆಗದಾಗ ನೋಡ್ಕೊಬೇಡಿ ಸಾಕು ಮೂರು ಟೈಮ್ ಒನ್ ಟೈಮ್ ಕೊಡಿ ಪರವಾಗಿಲ್ಲ ಆದ್ರೆ ಮನೆಯಿಂದ ಆಚೆ ಮಾತ್ರ ಹಾಕ್ಬೇಡಿ ಇದು ಪ್ರತಿಯೊಬ್ಬರು ಮನೆಯಲ್ಲಿ ನಡಿತಾ ಇರ್ತಕ್ಕಂಥ ಪರಿಸ್ಥಿತಿ ಇದು ಮುಂದಿನ ದಿನಗಳಲ್ಲಿ ಮಗು ಹುಟ್ಟಿದ ತಕ್ಷಣ ಒಡಕ್ ಯಾಕೆ ಹೇಳಿ ತಂದೆ ತಾಯಿ ನಾನು ಬೇಡಪ್ಪ ನನ್ನ ಜೀವನ ನಾನು ನನಗೆ ಗೊತ್ತಿದೆ ಈ ಲ್ಯಾಪ್ಟಾಪ್ ಎಲ್ಲ ಬರುತ್ತೆ ನನಗೆ ಇನ್ಸ್ಟಾಗ್ರಾಮು ಫೇಸ್ಬುಕ್ ಅಲ್ಲಿ ಒಳ್ಳೆ ಫಾಲೋವರ್ಸ್ ಆದರೆ ನಾನು ನೋಡ್ಕೊಂತೀನಿ ನೋಡಿ ಜೀವನ ಈ ತರ ಪರಿಸ್ಥಿತಿ ಬರ್ತಾ ಇದೆ ಅದು ಬರಬಾರ್ದು ಅಂದರೆ ನಾನು ಚಿಕ್ಕವನಾಗಿ ನಾನು ನಿಮ್ಮ ಹತ್ರ ಮನವಿ ಮಾಡ್ಕೊಳ್ಳೋದೇನೆಂದರೆ ದಯವಿಟ್ಟು ಮಕ್ಕಳಿಗೆ ಸಂಸ್ಕಾರ ಜೊತೆಗೆ ನಿಮ್ಮಲ್ಲಿರ್ತಕ್ಕಂಥ ಸ್ವಲ್ಪ ಅಲ್ಪ ಸ್ವಲ್ಪ ದುಡ್ಡನ್ನು ಸೇಫಾಗಿ ಇಟ್ಕೊಳ್ಳಿ ವಯಸ್ಸಾದಂಥ ಕಾಲಕ್ಕೆ ಮೆಡಿಸಿನ್ಸ್ ಆದರೂ ನಿಮ್ಮ ಹತ್ರ ದುಡ್ಡಿದ್ರೆ ಯಾರಾದ್ರೂ ಒಂದಷ್ಟು ದಿನ ನೋಡ್ಕೊಂತಾರೆ ಗೊತ್ತಾದ್ರೆ ಭಿಕ್ಷೆ ಬಿಡೋ ಪರಿಸ್ಥಿತಿ ಬಂದ್ಬಿಡುತ್ತೆ ಭಿಕ್ಷೆ ಭಿಕ್ಷೆ ಜನ ಮಾಡು ಕಷ್ಟ ಇದೆ ಮಾಡೋಣ ಇರ್ಬೇಕು ಅದಕ್ಕೂ ಬ್ಯಾಂಕ್ ಅಕೌಂಟ್ ಇರ್ಬೇಕು ತುಂಬಾ ಕಷ್ಟ ಇದೆ ಸೊ ನಾನ್ ಜಾಸ್ತಿ ಮಾತಾಡಿದೆ ಅಂತ ನಾನು ಅನ್ಕೋತೀನಿ ಸೊ ಮೊದಲನೇದಾಗಿ ಈ ವೇದಿಕೆಗೆ ಕಂಡಿದ್ದಕ್ಕೆ ನಿಮ್ಮೆಲ್ಲರೂ ಪಾದಗಳಿಗೂ ನಮಸ್ಕಾರ ತುಂಬಾ ಖುಷಿ ಆಯ್ತಮ್ಮ ಒಂದು ಅದ್ಭುತವಾದಂತ ಕಾರ್ಯಕ್ರಮ ಇವತ್ತು ಇಂಥ ಕಾರ್ಯಕ್ರಮಗಳಿಗೆ ಯಾರು ಪ್ರೋತ್ಸಾಹ ಕೊಡಲ್ಲ ಯಾಕಂದ್ರೆ ಅವಶ್ಯಕತೆ ಇಲ್ಲ ಇಂಥ ಕಾರ್ಯಕ್ರಮಗಳು ಮೋದಿ ಮಸ್ತಿ ಮಾಡಬೇಕು ಒಳ್ಳೆ ಡ್ಯಾನ್ಸ್ ಮಾಡಬೇಕು ಅವ್ರಿಗೆ ಎಂಟರ್ಟೈನ್ಮೆಂಟ್ ಇರಬೇಕು ಅಂತ ಕಾರ್ಯಕ್ರಮಗಳಾದ್ರೆ ನೂರ್ ಜನ ಸಪೋರ್ಟ್ ಮಾಡ್ತಾರೆ ಸೊ ಇಂಥ ಕೆಲಸಗಳಿಗೆ ಸ್ವಲ್ಪ ಸಪೋರ್ಟ್ ಕಮ್ಮಿ ಇವತ್ತು ನೂರೈವತ್ತು ಜನ ನಮ್ಮ ಆಶ್ರಮದಲ್ಲಿ ಇರ್ಬೋದು ಆದ್ರೆ ಇವತ್ತು ನನ್ನ ನಂಬಿಕೆ ಇರೋದೇನು ಗೊತ್ತಾ ಕರ್ನಾಟಕದ ಜನರ ಮೇಲೆ ಬಿಟ್ಟರೆ ಬಿಡಿ ಯಾರ ಮೇಲೆ ನನ್ಗೆ ನಂಬಿಕೆ ಇಲ್ಲ ಆಶ್ವಾಸನೆ ಕೊಟ್ಟವರೇ ಜಾಸ್ತಿ ಆಶ್ವಾಸನೆ ಕೊಟ್ಟವೇ ಜಾಸ್ತಿ ಏನ್ ಬರ್ತಾರೆ ಯೋಗಿಸೋದೆ ನಿಮ್ಗೆ ಏನ್ರಿ ನಾವಿದೇವಿ ನಾವೇ ನೀವು ಯಾಕೆ ಬರ್ತೀರಾ ಏ ಮುಂದಿನ ವೇದಿಕೆ ಮೇಲೆ ಹೇಳ್ಬಿಡ್ತಾರೆ ಸರ್ ಇವೆಲ್ಲ ಒಂದು ಸತ್ಯ ಗೊತ್ತಿರಲಿ ಒಂದಷ್ಟು ವೇದಿಕೆಗೆ ಹೋದಾಗ ಮೈಗೆಟ್ಸ್ಕೊಂಡು ಯೋಗೇಶ್ ನಮ್ಮ ತಮ್ಮ ಇದ್ದಂಗೆ ಈ ಹೊತ್ತಿನ ಒಂದು ವರ್ಷಗಳ ಕಾಲ ನಾವಿದೀವಿ ಏನ್ ಮಾಡ್ಬೇಕು ನೆಕ್ಸ್ಟ್ ಇನ್ನೊಂದು ವೇದಿಕೆ ಇಲ್ಲ ಅವರು ನಮಗೆ ಯಾರು ಕಾಣಿಸ್ಕೊಳಲ್ಲ ಸೊ ನಾವೆಲ್ಲರೂ ಪ್ರೀತಿ ಆಶೀರ್ವಾದ ಸದಾ ನನ್ನ ಮೇಲಿರ್ಲಿ ಇವತ್ತು ನೂರೈವತ್ತು ಜನ ಏನಾದರೂ ನಾನು ನೋಡ್ಕೊತಾ ಇದ್ದೀನಿ ಅಲ್ಲಿ ಊಟ ಕೊಟ್ಟು ಬಟ್ಟೆ ಕೊಟ್ಟು ಅವರು ಪ್ರೀತಿ ಇಲ್ಲ ಏನೋ ನಾನು ತುಂಬಾ ರಾಜತನೋ ರಾಣಿ ನೋಡ್ಕಂತ ಅದು ಸುಳ್ಳೆ ನನ್ನ ಕೈಲಾಗ್ತಾ ಇರೋದು ಊಟ ಕೊಡ್ತಾ ಇದೀನಿ ಬಟ್ಟೆ ಇದೀನಿ ಸತ್ರೆ ಮಣ್ಣು ಮಾಡ್ತಾ ಇದೀನಿ ಇವತ್ತು ಆ ಕೆಲಸ ಮಾಡ್ತಿರೋದಕ್ಕೆ ಶಕ್ತಿ ಸ್ಫೂರ್ತಿ ಶ್ರೀ ಶಿ ಶಿವಕುಮಾರ ಸ್ವಾಮಿಯವರು ನಮಗೆ ಇವಾಗ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ ಅವರನ್ನು ನೆನೆಸ್ಕೋಬೇಕಾಗತ್ತೆ ಹುಟ್ಟಿದ್ರೆ ಪ್ರತಿಯೊಂದು ಮನೇಲು ಪುನೀತ್ ಸರ್ ಅಂತ ಮಕ್ಕಳು ಹುಟ್ಟಲಿ ಶಿವಕುಮಾರ ಸ್ವಾಮೀಜಿ ಅವರಂತ ಮಕ್ಕಳು ಹುಟ್ಟಲಿ ಸೊ ಎಲ್ರಿಗೂ ಭಗವಂತ ಒಳ್ಳೇದು ಶನೇಶ್ವರ ಸ್ವಾಮಿ ಅವರ ಆಶೀರ್ವಾದ ಶಿವಕುಮಾರ ಸ್ವಾಮಿ ಅವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಸಾಧ್ಯವಾದರೆ ನಿಮ್ ಕೈಲಾದ್ರೆ ಒಂದೊಂದು ರೂಪಾಯಿ ಡೊನೇಟ್ ಮಾಡಿ ಇವಾಗ ಹೊಸ್ದಾಗಿ ಹಣ ಸರ್ಕಾರ ಕೊಟ್ಟಿರೋ ಜಾಗ ಅಲ್ಲ ಯಾರು ದಾನಿಗಳು ಕೊಟ್ಟಿರೋಂಥ ಜಾಗ ಅಲ್ಲ ನೀವೆಲ್ಲ ಕೊಟ್ಟಂತ ಒಂದೊಂದು ರೂಪಾಯಿ ಹಣವನ್ನು ಉಳಿಸಿ ನಾಲ್ಕು ಎಕರೆ ಜಾಗವನ್ನು ಖರೀದಿ ಮಾಡಿ ಅದು ಜನಸ್ನೇಹಿ ಚಾರಿಟಬಲ್ ಟ್ರಸ್ಟ್ ಹೆಸರಿಗೆ ಮಾಡಿದ್ದೀನಿ ಜೊತೆಗೆ ಇವತ್ತು ಐದು ಸಾವಿರ ಜನ ಬೀದಿಯಲ್ಲಿ ಮಲಗುವಂತ ಅನಾಥರಿಗೆ ನಿರ್ಗತಿಕರಿಗೆ ಜೊತೆಗೆ ಯಾರು ಬಡ ಮಕ್ಕಳು ಇರ್ತಾರೆ ಎಜುಕೇಶನ್ ಸಿಗೋಲ್ಲ ಓದಕ್ಕಾಗ್ತಿರಲ್ಲ ಕೂಲಿ ಕೆಲಸ ಮಾಡ್ತಿರ್ತಾರೆ ಕೇಬಲ್ ಕೆಲಸ ಮಾಡ್ತಿರ್ತಾರೆ ಅಂತ ವ್ಯಕ್ತಿ ಅಂತ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ಕೊಡಬೇಕು ಒಂದರಿಂದ ಹತ್ತನೇ ತರಗತಿ ಅಂತೇಳಿ ಕೆಲಸ ಕೂಡ ಶುರು ಮಾಡಿದ್ದೀನಿ ನೆನ್ನೆಯಿಂದನೇ ಸೊ ಎಲ್ಲರೂ ಸಪೋರ್ಟ್ ಮಾಡಿ ನಮ್ಮ ಮುಸ್ಲಿಮಿಯವರೆಗೂ ನಾನ್ ಮಾಡೋ ಒಂದ್ ಒಳ್ಳೆ ಕೆಲಸ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೋ ಬಿಡುತ್ತೋ ನಂಗೆ ಗೊತ್ತಿಲ್ಲ ನೀವೆಲ್ರು ಇಷ್ಟ ಪಡ್ಲಿ ಅನ್ನೋ ಕಾರಣಕ್ಕೂ ನಾನು ಕೆಲಸ ಮಾಡಲ್ಲ ಆ ಭಗವಂತ ಇಷ್ಟ ಪಡ್ಬೇಕು ಅವ್ನ ಆಶೀರ್ವಾದ ಮಾಡ್ಬೇಕು ಅವನ ಆಶೀರ್ವಾದದಿಂದ ಆ ನೆರಳು ನಾವೆಲ್ಲ ಬದುಕಬೇಕು ಜೊತೆಗೆ ನಿಮ್ಮೆಲ್ಲರೂ ಸಹಕಾರ ನನಗೆ ಬೇಕು ನಿಮ್ಮ ಆಶೀರ್ವಾದ ನನಗೆ ಬೇಕು ಥ್ಯಾಂಕ್ ಯು ಸೊ ಮಚ್ ನಮಸ್ಕಾರ ನಾನು ಎಷ್ಟೊಂದು ಎಮೋಷ್ನಲ್ ಆಗಿದ್ದು ನನಗೆ ಎಷ್ಟು ಕಂಟ್ರೋಲ್ ಮಾಡ್ತೀನಿ ನನಗೆ ಮಾತ್ರ ಗೊತ್ತು ಸರ್ ಇದೇ ರೀತಿ ಕಂಟಿನ್ಯೂ ಮಾಡ್ತಾರೆ ದೇವ್ರು ಒಳ್ಳೇದು ಮಾಡಿ ನಿಮಗೆ ಥ್ಯಾಂಕ್ ಯು ಸೋ ಮಚ್ ಈಗ ನಿಮ್ಮಂತವ್ರು ಬಂದಿದ್ದೀರಾ ಐಶೋದ ವ್ಯಕ್ತಿ ಕೈಯಲ್ಲಿ ನಮ್ಮ ಮಕ್ಕಳಿಗೆ ನಾವು ಸರ್ಟಿಫಿಕೇಟ್ಸನ್ನು ಕೊಡಬೇಕು ಅನ್ನೋದು ನಮ್ಮ ಆಸೆ